ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ big hi. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ನಿಜವಾಗ್ಲೂ ಈ ಸೆಕೆಂಡ್ ಪ್ರೋಮೋ ನಾನು ಏನು ಹೇಳಿದ್ದೆ ಕರೆಕ್ಟಾಗಿ ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಆಯ್ತಾ ಕ್ಯಾಪ್ಟನ್ ಆಗಿರುವಂತಹ ರಾಶಿಕಾ ಅವರಿಗೆ ನಿಮ್ಮ ಉಸ್ತುವಾರಿ ಚೆನ್ನಾಗಿಲ್ಲ, ಡಬ್ಬಾ ಥರ ಉಸ್ತುವಾರಿ ಮಾಡಿದ್ದೀರ ಅನ್ನೋದನ್ನು ಕೇಳೇ ಕೇಳ್ತಾರೆ, ಮಕ್ಕುಗಿತಾರೆ. ಮತ್ತು ಇಡೀ ವಾರ ಏನು ನಡೆದಂತಹ ಟಾಸ್ಕಲ್ಲಿ ಕ್ಯಾಪ್ಟನ್ ಆದ ಯಾರು ರಾಶಿಕಾ ಅವರು ಫುಲ್ ಫೇವರಿಸಮ್ ಮಾಡಿದ್ರು, ಎಲ್ಲೂ ಕೂಡ ಅವರು ರೈಟ್ ಡಿಸಿಷನ್ ತಗೊಳ್ಳಿಲ್ಲ ಅನ್ನೋದನ್ನ ಸುದೀಪ್ ಸರ್ ಅವರು ಖಂಡಿತವಾಗ್ಲೂ ಬೈತಾರೆ ರಾಶಿಕಾಗೆ ಅಂತೇಳಿ ನಾನು ಹೇಳಿದ್ದೆ. ಇವತ್ತು ಹಂಡ್ರೆಡ್ ಪರ್ಸೆಂಟು ಅದೇ ಟಾಪಿಕ್ಕನ್ನು ಸುದೀಪ್ ಸರ್ ಅವರು ಮಾತನಾಡಿದ್ದಾರೆ, ರಾಶಿಕನ್ಗೆ ಆಯ್ತಾ ಬೈದಿದ್ದಾರೆ ಅಂತ ಗೊತ್ತಾಗ್ತಾ ಇದೆ ಈ ಪ್ರೋಮೋ ನೋಡಿದ್ರೆ. ನೋಡಿ, ಯಾವಾಗಲೂ ಅಷ್ಟೇನೆ, ನೀವೊಂದು ದೃಷ್ಟಿಕೋನದಿಂದ ನೋಡ್ತೀರಾ, ನಾನೊಂದು ದೃಷ್ಟಿಕೋನದಿಂದ ನೋಡ್ತೀನಿ. ಯಾಕೆ ಅಂತಂದರೆ ರಾಶಿಕಾ ಏನು ಆಯಿತಾ ನಾಮಿನೇಷನ್ ಪ್ರಕ್ರಿಯೆ ಟಾಸ್ಕನ್ನು ಕೊಟ್ಟರು ಆಯಿತಾ, ಅಲ್ಲಿ ಆಯಿತಾ ಅವರು ಫೇವರಿಸಮ್ಮೇ ಮಾಡ್ಕೊಂಡು ಬಂದರು ಫಸ್ಟ್ ಟಾಸ್ಕಿಂದ. ಫಸ್ಟ್ ಟಾಸ್ಕಿಂದ ಏನು ಕಾವ್ಯ ಸೂರಜ್ ಲಾಸ್ಟ್ ಕ್ಯಾಪ್ಟನ್ಸಿ ಟಾಸ್ಕ್ನ ವಿನ್ ಆದ್ರು ನೋಡಿ, ಅಲ್ಲಿ ತನಕ ರಾಶಿಕಾ ಬರೀ ಫೇವರಿಸಮ್ ಮಾಡ್ಕೊಂಬಂದ್ರು. ಅದು ಓಪನ್ ಆಗೇ ಕಾಣ್ತಾ ಇತ್ತು. ಕೆಲವರಿಗೆ ಅದನ್ನ ಹೇಳಕ್ ಹೋದ್ರೆ ಇದ್ದಿದ್ದಂಗೆ ಹೇಳಿದ್ರೆ ಎದ್ ಬಂದು ಎದಿಗೆ ಓದಿತಾರೆ ಅಂತಾರಲ್ಲ, ಆ ಥರ. ಓಕೆ, ಆ ಟಾಪಿಕ್ ಬಿಡೋಣ ಆಯ್ತಾ. ಸೀಕ್ರೆಟ್ ರೂಮ್ ಅಲ್ಲಿ ಇದ್ದಂತಹ ನಮ್ಮ ರಕ್ಷಿತ್ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದು ವಾರದ ಕತೆ ಕಿಚ್ಚನ ಜೊತೆ ಈ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ಗ್ರ್ಯಾಂಡ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಮತ್ತು ಧ್ರುವಂತ ಅವರು ಎಂಟ್ರಿ ಕೊಟ್ಟಿದ್ದಾರೆ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆ ಮೇನ್ ಡೋರ್ ಇಂದ ಎಂಟ್ರಿ ಕೊಡ್ತಿದ್ದಂಕನೆ ಆಯ್ತಾ ಸ್ಪಂದನ ಕಾವ್ಯ ಫುಲ್ ಶಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಶಾಕ್ ಅನ್ನೋದಕ್ಕಿಂತನೂ ಅವರಿಗೆ ಡೈಜೆಸ್ಟೇ ಮಾಡ್ಕೊಳಕ್ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಅವ್ರು ಏನ್ ತಿಳ್ಕೊಂಡಿದ್ರು ಅಂದ್ರೆ ಒಂದ್ ವೀಕ್ ಆಯ್ತಲ್ವಾ, ಒಂದ್ ವೀಕ್ ಈಗ ಸೀಕ್ರೆಟ್ ರೂಮ್ ಅಂದ್ರೆ ಒಂದ್ ದಿನ ಇಟ್ಕೋಬೋದು, ಎರಡ್ ದಿನ ಇಟ್ಕೋಬೋದು, ಬಟ್ ಇಬ್ರು ಕಂಟೆಸ್ಟೆಂಟ್ನ ಒಂದ್ ವಾರ ಯಾರೂ ಇಟ್ಕೊಳಲ್ಲ ಆಯ್ತಾ. ಹಾಗಾಗಿ ಅವರು full okay Rakshita Bigg Boss ಮನೆಗೆ ಹೋಗಿದ್ದಾಳೆ ಅಂತೇಳಿ ಫುಲ್ಲು ಸಂತೋಷದಿಂದ ಹ್ಯಾಪಿಯಾಗಿದ್ದಂತಹ ಸ್ಪಂದನ ಮತ್ತು ಕಾವ್ಯಗೆ ಒಂಥರ ಸಿಡ್ಲು ಬಡ್ದಂಗಾಗಿದೆ. ಯಾವಾಗ ಆಯ್ತಾ ಮೇನ್ ಡೋರಿಂದ ರಕ್ಷಿತಾ ಮತ್ತು ಧ್ರುವಂತ್ ಅವರು ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಡ್ತಾರೆ, ಅದನ್ನ ನೋಡಿದಂತಹ ಸ್ಪಂದನಗೂ ಕಾವ್ಯಗೂ ಫುಲ್ ಶಾಕ್ ಆಗಿದೆ. ಬಟ್ ಖುಷಿ ಪಟ್ಟವ್ರು ಯಾರು ಅಂತಂದ್ರೆ ನಮ್ಮ ಮಾಳು, ಅದೇ ರೀತಿ ರಜತ್ತು, ಆಮೇಲೆ ಗಿಲ್ಲಿ ನಟ, ಅದೇ ರೀತಿ ರಘು ಸರ್ ಅವರು ಖುಷಿ ಪಟ್ಟಿದ್ದಾರೆ. ಖುಷಿ ಅಂತಂದ್ರೆ ತುಂಬಾನೇ ನಾವು ಮಾಂಸದ ಕುಡಿ ನೋಡ್ದ ಬಂತು ಅಂತೇಳಿ ಗಿಲ್ಲಿ ಮೀಸೆ ತಿರುವಿರೋದಿರೋದಾಗಿರ್ಬೋದು, ಅದೇ ರೀತಿ ನಮ್ಮ ಮಾಳು ಅವರು ತಂಗಿಯನ್ನು ಪ್ರೀತಿಯಿಂದ ಒಪ್ಕೊಂಡಿದ್ದಿರ್ಬೋದು. ತುಂಬಾ ಜನ ಮಾಳು ಅವರು ನಿನ್ನೆ ಎಪಿಸೋಡಲ್ಲಿ ಏನೋ ಎಲ್ಲರಿಗೂ ಒಂದು ಸಾಂಗ್ ಆಡ್ತಾರೆ, ಅಂದ್ರೆ ಒಂದು ರ್ಯಾಪರ್ ಸಾಂಗನ್ನು ನಮ್ಮ ಉತ್ತರ ಕರ್ನಾಟಕದ ಹುಡುಗ ನಮ್ಮ ಮಾಳು ಹಾಡ್ತಾರೆ. ಅಲ್ಲಿ ರಕ್ಷಿತನ ಬಗ್ಗೆ ಅವ್ರು ಹೇಳಲ್ಲ. ಹಾಗಾಗಿ ತುಂಬ ಜನ ನಾನು ನೋಡಿದೆ ಇನ್ಸ್ಟಾಗ್ರಾಮಲ್ಲಿ ಮಾಳು ರಕ್ಷಿತನ ಮರತ್ರ, ಮಾಳು ರಕ್ಷಿತನ ಮರತ್ರ ಅಂತ ಹೇಳ್ತಾ ಇದ್ರು. ಬಟ್ ಆ ಟೈಮಲ್ಲಿ ನಾನು ಕೂಡ ಸೀಕ್ರೆಟ್ ರೂಮಿಂದ ರಕ್ಷಿತಾ ಆಯ್ತಾ ವೆಯ್ಟ್ ಮಾಡ್ತಾ ಇದ್ಲು, ಮಾಳು ಅಣ್ಣ ನನ್ನ ಬಗ್ಗೆನೂ ಕೂಡ ಹಾಡು ಹೇಳ್ತಾರೇನೋ ಅಂತೇಳಿ ತುಂಬ ಕ್ಯೂರಿಯಾಸಿಟಿಯಿಂದ ರಕ್ಷಿತಾ ವೆಯ್ಟ್ ಮಾಡ್ತಾ ಇದ್ಲು. ನಾನು ಕೂಡ ಎಂಡ್ ತನಕ ನೋಡಿದೆ, ಮಾಳು ಎಂಡಲ್ಲಾದರೂ ರಕ್ಷಿತನಿಗೋಸ್ಕರ ಹಾಡು ಹೇಳ್ತಾವ್ರೆ ಏನೋ, ಏನಾದರೂ ಒಂದು ರಕ್ಷಿತನ ಬಗ್ಗೆ ಹೇಳ್ತಾರೇನೋ ಅಂತ ವೆಯ್ಟ್ ಮಾಡಿದೆ. ಬಟ್ ಮಾಳು ಅವ್ರು ಹೇಳಿಲ್ಲ. ಬಟ್ ನನಗಿರುವಂತಹ ಒಂದು ಇನ್ಫಾರ್ಮೇಷನ್ ಪ್ರಕಾರ ಅಕಸ್ಮಾತು ಮಾಳು ಹೇಳ್ಬೇಕು ಅಂತ ಇದ್ರೂ ಕೂಡ ಅದನ್ನು ಕಟ್ ಮಾಡಿರುವಂಥ ಸಾಧ್ಯತೆಯೂ ಇದೆ, ಇಲ್ಲ ಅದನ್ನು ತೋರಿಸ್ತಾ ಇದ್ದ ಇರುವಂಥ ಸಾಧ್ಯತೆ ಸಾಧ್ಯತೆಯೂ ಇದೆ. ಇಲ್ಲ ಮಾಳು ಅಲ್ಲಿರುವಷ್ಟು ಕಂಟೆಸ್ಟೆಂಟ್ ಬಗ್ಗೆ ಮಾತ್ರ ಹೇಳೋಣ ಅಂತ ಹೇಳಿದ್ರು ಹೇಳಿರ್ಬೋದು. ದಯವಿಟ್ಟು ಇದ್ರ ಬಗ್ಗೆ ನೀವು ಮಾಳೋ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ. ಏಕೆಂದರೆ ಮಾಳು ತುಂಬ ನಿಯತ್ತಿನ ಮನುಷ್ಯ, ತುಂಬ ಜೆನ್ಯೂನ್ ವ್ಯಕ್ತಿ ಇರುವ ವ್ಯಕ್ತಿತ್ವ ಇರುವಂಥವ್ರು ಮಾಳು. ಮಾಳೋ ಬಗ್ಗೆ ದಯವಿಟ್ಟು ಇದೊಂದು ವಿಷಯದಲ್ಲಿ ರಕ್ಷಿತಾ ಫ್ಯಾನ್ಸ್ ಯಾರು ಕೂಡ ತಪ್ಪು ತಿಳ್ಕೋಬೇಡಿ. ಮಾಳು ನಿಜವಾಗ್ಲೂ ಆ ಥರ ಮನುಷ್ಯ ಅಲ್ಲ. ರಕ್ಷಿತಾ ಬಂದಾಗ ಬಿಗ್ ಬಾಸ್ ಮನೆ ಒಳಗಡೆ ಇವತ್ತು ತುಂಬ ಖುಷಿ ಪಟ್ಟಂತಹ ವ್ಯಕ್ತಿಲಿ ನಮ್ಮ ಮಾಳು ಫಸ್ಟ್ ನಿಲ್ತಾರೆ. ಮಾಳು, ಗಿಲ್ಲಿ, ಆಯ್ತಾ, ರಜತ್ತು, ರಘು ಸರ್ ಎಲ್ಲರೂ ಕೂಡ ಪ್ರೀತಿಯಿಂದ ರಕ್ಷಿತನ ಆಯ್ತಾ ಒಂಥರ ಪ್ರೀತಿಯ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಖುಷಿ ಪಟ್ಟಿದ್ದಾರೆ ರಕ್ಷಿತಾ ಬಂದಿದ್ದಕ್ಕೆ. ನಿಜವಾಗ್ಲೂ ಇದೊಂದು ವಿಷಯದಲ್ಲಿ ಮಾಳು ಬಗ್ಗೆ ತಪ್ಪು ತಿಳ್ಕೋಬೇಡಿ ಅಂತೀನಿ. ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಂತಹ ನಮ್ಮ ರಕ್ಷಿತಾ ನಿಜವಾಗ್ಲೂ ನೀನು ಮುಂದಿನ ಎಪಿಸೋಡಲ್ಲಿ ರಾಕ್ ಅಂತಾನೆ ಹೇಳ್ಬೋದು. ಸೂಪರಾಗಿ ಗೇಮ್ ಆಡ್ತಾಳೆ. ಇವತ್ತು ಎಪಿಸೋಡ್ನ ಯಾರ್ಯಾರು ರಕ್ಷಿತಾ ಫ್ಯಾನ್ಸ್ ಇದ್ದೀರಾ ಎಲ್ಲರೂ ನೋಡಿ, ತುಂಬ ಚೆನ್ನಾಗಿದೆ ಎಪಿಸೋಡು. ಅದಲ್ಲದೆ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗುವಾಗ ಯಾರ್ಯಾರ ಮುಖಗಳು ಹೆಂಗೆ ಹೆಂಗಿರ್ತವೆ ಅನ್ನೋದನ್ನು ನೋಡೋಕ್ಕೆ ಕಾಯ್ತಾ ಇರಿ. ಅದಲ್ಲದೆ ರಕ್ಷಿತಾ ಬಂದವಳೇನೆ ಆಯಿತಾ, ಅವಳು ನಿಜವಾಗ್ಲೂ ಕೂಡ ಬಿಗ್ ಬಾಸಿಂದ ನಾನು ಸೀಕ್ರೆಟ್ ರೂಮಲ್ಲಿ ಇದ್ದೆ, ಸೀಕ್ರೆಟ್ ರೂಮಲ್ಲಿ ಈ ಕಂಟೆಸ್ಟೆಂಟ್ಗಳು ನನ್ನ ಬಗ್ಗೆ ಏನೇನು ಮಾತನಾಡಿದ್ರು ಅದು ಯಾವುದನ್ನು ತಲೆಗೆ ಆಯಿತಾ ಹಾಕೊಂಡನೆ ಆಯಿತಾ, ಅದು ಯಾವುದ್ರ ಬಗ್ಗೆನೂ ಯೋಚನೆ ಮಾಡ್ದೇನೆ ಬಂದ ತಕ್ಷಣ ಎಲ್ಲರೊಟ್ಟಿಗೆ ಪ್ರೀತಿಯಿಂದ ಮಾತನಾಡಿದಾಳೆ. ಅದು ರಕ್ಷಿತಾ, ರಕ್ಷಿತಿಗಿರುವಂತಹ ಮೆಚ್ಯೂರಿಟಿ ಆಯಿತಾ. ಬಂದ ತಕ್ಷಣ ಅವಳು ಯಾರ ಬಗ್ಗೆ ಏನನ್ನೂ ಹೇಳಿಲ್ಲ ಆಯಿತಾ, ಪ್ರೀತಿಯಿಂದ ಎಲ್ಲರ ಹತ್ರ ಮಾತನಾಡಿದಾಳೆ. ಅದರಲ್ಲೂ ಕೂಡ ಸ್ಪಂದನ ಕಾವ್ಯನ್ಗೆ ಎಲ್ಲೋ ಯಾಕೋ ಹೊಡಿತಾ ಇದೆ, ಓಕೆ ನಮಗೆ ನೆಕ್ಸ್ಟ್ ಕೆಂಡ ತೋಡ್ತಾಳೆ ಅನ್ನೋದು ಗೊತ್ತಿದೆ ಅವರಿಬ್ಬರಿಗೂ. ರಕ್ಷಿತಾ ಮಾತ್ರ ಸೂಪರ್ ಆಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ. ಧ್ರುವಂತು ಕೂಡ ನನಗೆ ಹೇಳೋ ಪ್ರಕಾರವಾಗಿ ನಿನ್ನ ಮುಂದಿನ ದಿನಗಳಲ್ಲಿ ಆಯಿತಾ ಧ್ರುವಂತು ಕೂಡ ಬಿಗ್ ಬಾಸ್ ಮನೆಯಿಂದ ಹೋಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ನೋಡೋಣ. ಒಟ್ಟಾರೆಯಾಗಿ ಮತ್ತೆ ಬಿಗ್ ಬಾಸ್ ಮನೆಗೆ ಬಂದಂತಹ ರಕ್ಷಿತ್ನ ಬರಮಾಡ್ಕೊಳಕ್ಕೆ ರೆಡಿಯಾಗಿರಿ. ಇವತ್ತಿನ ಎಪಿಸೋಡ್ನ ಯಾರು ಕೂಡ ಮಿಸ್ ಮಾಡದೆ ನೋಡಿ ಅಂತೀನಿ. ನನ್ನ ಪ್ರೊಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.